ಅಸ್ಸಲಾಮು ಅಲೈಕುಂ ಸ್ನೇಹಿತರೆ, Ajmeer Mediaಕ್ಕೆ ಸ್ವಾಗತ. ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಹಳೆಯಂಗಡಿ ಹತ್ತಿರವಿರುವ ಒಂದು ಪವಿತ್ರವಾದ ಕದಿಕೆ ದರ್ಗಾ ಶರೀಫಿಗೆ ಬಂದಿದ್ದೇವೆ. ಈ ದರ್ಗಾ ಈ ಭಾಗದಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಬನ್ನಿ, ಇವತ್ತು ಕದಿಕೆ ದರ್ಗಾದ ಕಡೆ ಹೋಗೋಣ. ಸ್ನೇಹಿತರೆ, ನೀವು ಇಲ್ಲಿಗೆ ಬರುವಾಗ ಗಮನಿಸಬಹುದು, ಈ ಜಾಗ ಎಷ್ಟು ಪ್ರಶಾಂತವಾಗಿದೆ ಅಂದರೆ ಇಲ್ಲಿನ ಗಾಳಿಯಲ್ಲಿ ಒಂದು ರೀತಿ ನೆಮ್ಮದಿ ಇದೆ. ಸುತ್ತಲೂ ಮರಗಿಡಗಳು, ಹಸಿರು ಮರಗಳ ಮಧ್ಯೆ ಇರುವ ಈ ದರ್ಗಾ ತುಂಬ ಹಳೆಯ ಇತಿಹಾಸವನ್ನು ಹೊಂದಿದೆ. ಹಳಂಗಡಿಯಿಂದ ಸ್ವಲ್ಪ ಒಳಗಡೆ ಬಂದ ಕೂಡಲೇ ನಮಗೆ ಸಿಗುವ ಈ ಪವಿತ್ರ ಜಾಗ ಒಂದು ಶಕ್ತಿಯ ಕೇಂದ್ರವಾಗಿದೆ. ಇಲ್ಲಿಗೆ ಬರುವವರು ಬರೀ ಮುಸ್ಲಿಂ ಬಾಂಧವರು ಮಾತ್ರವಲ್ಲ, ಸುತ್ತಮುತ್ತಲಿನ ಊರಿನ ಎಲ್ಲ ಧರ್ಮದವರು ಇಲ್ಲಿಗೆ ಬಂದು ಹರಕೆ ಹೊರುತ್ತಾರೆ. ಅದರಲ್ಲೂ ಇಲ್ಲಿನ ಜಿಯಾರತ್ ಮಾಡಿದರೆ ಮನಸ್ಸಿನ ಕಷ್ಟಗಳೆಲ್ಲ ದೂರ ಆಗುತ್ತದೆ. ಇನ್ನು ನೀವು ನೋಡಿ, ಇಲ್ಲಿ ಎಷ್ಟು ಕ್ಲೀನಾಗಿದೆ. ಈಗ ನಾವು ಮಜಾರ್ ಶರೀಫ್ ಇರುವ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಪ್ರಾರ್ಥನೆ ಮಾಡುವಾಗ ಸಿಗುವ ಅನುಭೂತಿಯೇ ಬೇರೆ. ಜನರು ಇಲ್ಲಿಗೆ ಬಂದು ತುಂಬ ಹೊತ್ತು ಜಿಯಾರತ್ ಮಾಡ್ತಾರೆ, ದುವಾ ಮಾಡುತ್ತಾರೆ. ಹಳೆಯಂಗಡಿ ಭಾಗದಲ್ಲಿ ಯಾವುದೇ ದೊಡ್ಡ ಕಾರ್ಯಕ್ರಮ ಅಥವಾ ಕೆಲಸ ಮಾಡೋದಕ್ಕಿಂತ ಮುಂಚೆ ಇಲ್ಲಿಗೆ ಬಂದು ಆಶೀರ್ವಾದ ಪಡೆಯೋದು ಇಲ್ಲಿ ಜನರ ವಾಡಿಕೆ. ವಿಶೇಷವಾಗಿ ಇಲ್ಲಿನ ಉರೂಸ್ ಸಮಯದಲ್ಲಿ ಅಕ್ಷರಶಃ ಜನಸಾಗರವೇ ಹರಿದು ಬರುತ್ತೆ. ಅಂದರೆ ಸಾಮಾನ್ಯ ದಿನಗಳಲ್ಲಿ ಇಲ್ಲಿಗೆ ಬಂದರೆ ನೀವು ಗಂಟೆಗಟ್ಟಲೆ ನೆಮ್ಮದಿಯಾಗಿ ಕಾಲ ಕಳೆಯಬಹುದು. ನಮಗಿರೋ ಎಷ್ಟೋ ಟೆನ್ಷನ್ಗಳು ಇಲ್ಲಿಗೆ ಬಂದು ಒಂದೈದು ನಿಮಿಷ ಕುಳಿತರೆ ಮಾಯ ಆಗುತ್ತೆ. ಮಂಗಳೂರು ಕಡೆಯಿಂದ ಉಡುಪಿಗೆ ಹೋಗುವವರು ಹಳೆಯಂಗಡಿಯಲ್ಲಿ ಇಳಿದು ಈ ಪವಿತ್ರ ಜಾಗಕ್ಕೆ ಭೇಟಿ ನೀಡಲೇಬೇಕು. ಹಾಗಾದರೆ ಸ್ನೇಹಿತರೆ, ಇದಾಗಿತ್ತು ನಮ್ಮ ಇವತ್ತಿನ ಕದಿಕೆ ದರ್ಗಾದ ಒಂದು ಚಿಕ್ಕ ನೋಟ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಈ ಮಾಹಿತಿಯನ್ನು ಶೇರ್ ಮಾಡಿ. Ajmeer Mediaಕ್ಕೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.